ನಮಸ್ಕಾರ ಕನ್ನಡಿಗರೇ, info taranga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇಂದಿನ ವಿಶೇಷ ಸಂಗತಿಯನ್ನು ತಿಳಿಯೋಕೆ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ಈ ಪ್ರಾಣಿಯ ಮುಂದೆ ಸಿಂಹ ಗರ್ಜನೆಯು ಕೂಡ ಡಮ್ಮಿ. 4 ಕಿಲೋಮೀಟರ್ವರೆಗೂ ಕೇಳಿಸುತ್ತೆ ಇದರ ಧ್ವನಿ. ಈ ಮಂಗನ ಬಗ್ಗೆ ಕೇಳಿದ್ರೆ ನೀವು ದಂಗಾಗಿ ಹೋಗ್ತೀರಾ. ಹೌದು, ಕೆಲವೊಮ್ಮೆ ಕಾಡು ಶಾಂತವಾಗಿದ್ದರೆ ಇನ್ನು ಕೆಲವೊಮ್ಮೆ ಭಯಾನಕ ಶಬ್ದಗಳಿಂದಲೇ ಕೂಡಿರುತ್ತದೆ. ಕಾಡಿನಲ್ಲಿ ಪ್ರಯಾಣಿಸುವಾಗ ಯಾವುದೇ ಪ್ರಾಣಿಯ ಕೂಗು ಕೇಳಿದರೆ ಸಾಕು, ನಡುಗಿ ಹೋಗುತ್ತೇವೆ. ಇಡೀ ಕಾಡನ್ನೇ ನಡುಗಿಸುವ ಶಬ್ದ ಯಾವ ಪ್ರಾಣಿಗಿದೆ ಎಂದು ಯಾರನ್ನಾದರೂ ಕೇಳಿದರೆ ನಿಮ್ಮ ತಲೆಗೆ ಹೊಳೆಯುವ ಮೊದಲ ಹೆಸರೇ ಸಿಂಹ ಮತ್ತು ಹುಲಿ. ಈ ಪ್ರಾಣಿಗಳ ಗರ್ಜನೆ ಅನೇಕ ಕಿಲೋಮೀಟರ್ವರೆಗೆ ಕೇಳಬಹುದು. ಆದರೆ ಸಿಂಹ, ಹುಲಿ ಮಾತ್ರವಲ್ಲದೆ ತನ್ನ ದೊಡ್ಡ ಧ್ವನಿಯಿಂದಲೇ ಇಡೀ ಕಾಡನ್ನೇ ನಡುಗಿಸುವಂತಹ ಮಂಗ ಕೂಡ ಇದೆ ಎಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಅದಕ್ಕೆ ಉದಾಹರಣೆಯೇ ಹೌಲರ್ ಕೋತಿಗಳು. ಹೌದು, ಈ ಹೌಲರ್ ಕೋತಿಗಳು ನಿಯೋಟ್ರೋಪಿಕ್ನಲ್ಲಿ ಅತ್ಯಂತ ವ್ಯಾಪಕವಾಗಿರುವ ಪ್ರೈಮೇಟ್ ಕುಲವಾಗಿದೆ. ನಿಯೋಟ್ರೋಪಿಕ್ಸ್ ಎಂಬುದು ಒಂದು ಜೈವಿಕ ಭೌಗೋಳಿಕ ಪ್ರದೇಶವಾಗಿದ್ದು, ಇದು ಮಧ್ಯ ಅಮೆರಿಕ, ಕೆರಿಬಿಯನ್ ಮತ್ತು ದಕ್ಷಿಣ ಅಮೆರಿಕದ ಹೆಚ್ಚಿನ ಭಾಗಗಳನ್ನು ಒಳಗೊಂಡಿದೆ. ಈ ಪ್ರದೇಶದಲ್ಲಿ ಈ ಹೌಲರ್ ಕೋತಿಗಳು ಹೆಚ್ಚಾಗಿ ಕಂಡುಬರುತ್ತವೆ. ದಟ್ಟವಾದ ಮಳೆಕಾಡಿನಲ್ಲೂ ಹೌಲರ್ ಕೋತಿಗಳು ಕೂಗಿದರೆ 3 ಮೈಲಿಗಳಷ್ಟು ದೂರದವರೆಗೆ ಕೇಳುತ್ತದೆ. ಅಷ್ಟೊಂದು ಜೋರಾಗಿ ಕೂಗುತ್ತವೆ ಈ ಮಂಗಗಳು. ಹೌಲರ್ ಕೋತಿಗಳ 15 ಜಾತಿಗಳನ್ನು ಈವರೆಗೆ ಗುರುತಿಸಲಾಗಿದೆ. ಈ ಹಿಂದೆ ಕ್ಯಾಬಿಡೇಡ್ ಕುಟುಂಬದಲ್ಲಿ ವರ್ಗೀಕರಿಸಲಾಗಿದ್ದು, ಆದರೆ ಈಗ ಅಟಿಲೇಡ್ ಎಂಬ ಕುಟುಂಬದಲ್ಲಿವೆ. ಈ ಮಂಗಗಳು ಜೀವ ಪರಿಸರ ವ್ಯವಸ್ಥೆಯಲ್ಲಿ ವಾಹಕವಾಗಿ ಕಾರ್ಯನಿರ್ವಹಿಸುತ್ತವೆ. ಇವುಗಳ ಜೀರ್ಣಾಂಗ ವ್ಯವಸ್ಥೆ ಮತ್ತು ಅವುಗಳ ಚಲನೆಗಳ ಮೂಲಕ ಬೀಜಗಳನ್ನು ಹರಡುತ್ತವೆ. ಈ ಮಂಗಗಳು ತಮ್ಮ ಧ್ವನಿಯ ಮೂಲಕವೇ ಸಂವಹನ ನಡೆಸುತ್ತವೆ. ಇವುಗಳು ಬೇಸಿಹ್ಯಾಲ್ ಅಥವಾ ಹೈಡ್ ಮೂಳೆಯನ್ನು ಹೊಂದಿದ್ದು ಜೋರಾಗಿ ಧ್ವನಿ ಮಾಡಲು ಸಹಾಯ ಮಾಡುತ್ತದೆ. ಗಂಡು ಕೋತಿಗಳು ಸಾಮಾನ್ಯವಾಗಿ ಮುಂಜಾನೆ ಮತ್ತು ಮುಸ್ಸಂಜೆಯಲ್ಲಿ ಗುಂಪುಗಳಲ್ಲಿ ಜೋರಾಗಿ ಶಬ್ದ ಮಾಡುತ್ತವೆ. ಹೌಲರ್ ಕೋತಿಗಳನ್ನು ಭೂಮಿಯಲ್ಲಿ ಅತಿ ಹೆಚ್ಚು ಶಬ್ದ ಮಾಡುವ ಪ್ರಾಣಿಗಳೆಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. Guinness Book of World Records ಪ್ರಕಾರ ಈ ಮಂಗಗಳ ಧ್ವನಿ 3 ಮೈಲಿ ಅಂದರೆ 4 ಕಿಲೋಮೀಟರ್ವರೆಗೆ ಸ್ಪಷ್ಟವಾಗಿ ಕೇಳಬಹುದು. ಇವು ದೊಡ್ಡ ಹಾಗೂ ನಿಧಾನವಾಗಿ ಚಲಿಸುವ ಕೋತಿಗಳು. ಇವುಗಳ ಮುಖ್ಯ ಆಹಾರವೆಂದರೆ ಹಣ್ಣುಗಳು, ಮೊಗ್ಗುಗಳು, ಹೂವುಗಳು, ಬೀಜಗಳು ಮತ್ತು ಎಲೆಗಳು. ಕೆಲವೊಮ್ಮೆ ಈ ಮಂಗಗಳು ಪಕ್ಷಿ ಗೂಡುಗಳಿಂದ ಮೊಟ್ಟೆಗಳನ್ನು ತಿನ್ನುತ್ತವೆ. ಈ ಮಂಗಗಳು ತಿಂದ ಹಣ್ಣುಗಳು ಜೀರ್ಣವಾದಾಗ 90% ಬೀಜಗಳು ಹಾನಿಯಾಗದಂತೆ ಹೊರಹಾಕಲ್ಪಡುತ್ತವೆ. ಇದು ಉಷ್ಣವಲಯದ ಕಾಡುಗಳಲ್ಲಿ ಬೀಜ ಪ್ರಸರಣಕ್ಕೆ ಸಹಾಯ ಮಾಡುತ್ತದೆ. ಈ ಮೂಲಕ ಜೀವ ಪರಿಸರ ವ್ಯವಸ್ಥೆಯಲ್ಲೂ ತನ್ನದೇ ಆದ ಸೇವೆಯನ್ನು ಈ ಮಂಗ ಸಲ್ಲಿಸುತ್ತದೆ. ಇದು ಈ ಹೊತ್ತಿನ ವಿಶೇಷ. ಮತ್ತಷ್ಟು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೇವೆ. ಧನ್ಯವಾದಗಳು.